ಏನೋ.
ನೋಡಿ, ಫೈನಲಿ ನಮ್ ಸರ್ ಇದಾರೆ. ಮ್ಯಾಮ್, ತಮ್ಮನ್ ಸಿನಿಮಾ ನೋಡಿದ್ರಿ, ಹೇಗ ಅನ್ಸ್ತು?
ತುಂಬಾ ಚೆನ್ನಾಗಿದೆ. ವೆರಿ ಪ್ರೌಡ್ ಆಫ್ ಹಿಮ್. ಮೊದಲನೇ ಚಿತ್ರದಿಂದ ಈ ಚಿತ್ರಕ್ಕೆ ಬಹುಶಃ ಅವನು not only as an actor but emotionally ಕೂಡ ತುಂಬಾ ಗ್ರೋ ಆಗಿದ್ದಾನೆ ಅನ್ಸುತ್ತೆ. ಆ ಥರ ಇಮೋಷನ್ಸ್ ನಾವು ಸ್ಕ್ರೀನ್ ಮೇಲೆ ತಗೊಬರ್ಬೇಕು ಅಂದ್ರೆ you have to feel those emotions ಅನ್ಸುತ್ತೆ ನನಗೆ. ಸ್ಪೆಷಲಿ ಅವ್ನ ಫೈಟ್ಸ್ ಇರ್ಬೋದು, ಸೆಕೆಂಡ್ ಹಾಫ್ ಇರ್ಬೋದು, ಕನೆಕ್ಟ್ ಮಾಡಿರೋ ರೀತಿ ಇರ್ಬೋದು. ಅವನೇ ಅಲ್ಲ, ಎಂಟೈರ್ ಟೀಮ್, ಪುನೀತ್ ಅವ್ರು ಇರ್ಬೋದು ಅಥವಾ ತರುಣ್ ಇರ್ಬೋದು, ಪ್ರಿಯಾಂಕಾ ಇರ್ಬೋದು. I felt that he is very fortunate actually that ಅವನಿಗೆ ಎರಡನೇ ಚಿತ್ರದಲ್ಲಿ ಲೆಜೆಂಡ್ಸ್ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ಬಂತು, like probably like Nagabharana sir, Kishore sir. I am a very big fan of Kishore sir, and also with Jagapathi. So happy that he worked with all of them, and ಅದನ್ನ ಹೊರತುಪಡಿಸಿ even as an actor I feel Rana ಮೊದಲನೇ ಚಿತ್ರದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So all the best. ಏಳು ಮಲೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ಹೆಂಗ್ ಅನ್ಸ್ತು?
ನಂಗೆ ಸೂಪರ್ ಅನ್ಸ್ತು ಮ್ಯಾಮ್. ನಾನು ಒಂದು ಎಮೋಷನ್, ನಿಮ್ಮಿಬ್ರ ಕನೆಕ್ಷನ್ ಬಗ್ಗೆ ಹೇಳಲೇಬೇಕು. ಆಕ್ಚುಲಿ ನನ್ನ ಫೇವ್ರೆಟ್ ಆಕ್ಟರ್ಸ್ ರಕ್ಷಿತ್, ರಿಷಬ್ ಅವರ ಒಂದು ಕಾಂತಾರ ಸಿನಿಮಾ ಏನು ಫಸ್ಟ್ ಪ್ರೀಮಿಯರ್ ಶೋ ಆದಾಗ ಒಂದು ಎಮೋಷನ್ ನಾನು ನೋಡಿದೆ. ಆ ಎಮೋಷನ್ ನ ನಿಮ್ಮಿಬ್ರು ಮಧ್ಯೆ ನಾನು ನೋಡಿದೆ. ಇದು ನಾನು ನನ್ನ ಹಾರ್ಟ್ ಇಂದ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈಗ್ಲೂ ನನ್ನ ಹತ್ರ ಆ ಕ್ಲಿಪ್ ಇದೆ. ರಕ್ಷಿತ್ ಅಣ್ಣ ಫ್ರಮ್ the end ನೀವೆಲ್ ಕೂತಿದ್ರಿ, ಆ ಜಾಗದಿಂದ ಓಡ್ಕೊ ಬಂದ್ಬಿಟ್ಟು ರಿಷಬ್ನ ತಪ್ಕೊಂಡು ಒಂದ್ ಕಣ್ಣಲ್ಲಿ ನೀರ್ ಹಾಕಿದ್ರೆ, ಆ ವಿಡಿಯೋ ನೀವು ನೋಡಿರ್ತೀರಾ.
ನಾನು ನೋಡಿದ್ದೀನಿ.
I am sure ನಿಮ್ಗೂ ಆ ಇಂಟೆನ್ಸಿಟಿ ಇತ್ತು ಬರೋದಕ್ಕೆ to come and hug him.
ನನಗೆ it was really really special. ನನಗದು ನಾನು ಕಿರಿದಾಗ ಕೂಡ ನಾನು ಪುನೀತ್ ಅವ್ರ ಹೆಸರು ಕೂಡ ಹೇಳ್ಬೇಕಾಗಿತ್ತು. ಬಟ್ ಆ ಟೈಮಲ್ಲಿ ಪುನೀತ್ ಅವ್ರು ಮಾತಾಡ್ತಾ ಇದ್ರು. ಸೊ I was like, ಅಯ್ಯೋ, ಹೆಂಗೆ ಡಿಸ್ಟರ್ಬ್ ಮಾಡೋದು ಅಂತ. But when Rana was talking, obviously ನಂಗೆ ಅಧಿಕಾರ ಇದೆ ಅವರು ಡಿಸ್ಟರ್ಬ್ ಮಾಡೋದು, that's why I screamed. But it was amazing. ಆ ಎಮೋಷನ್ ಕ್ಯಾರಿ ಮಾಡಿರೋ ರೀತಿ, ನಾನು ಯಾವಾಗಲೂ ಹೇಳ್ತೀನಲ್ಲ, ಒಂದು ಹೀರೋ ಹೀರೋಯಿನ್ ಮಧ್ಯದಲ್ಲಿ ಆ ಒಂದು ಕನೆಕ್ಟ್ ಇರಬೇಕು ಅನ್ನೋದು. I think that connect shows. ಅವರಿಬ್ರು ಒಬ್ರಿಗೊಬ್ರು ಫಸ್ಟ್ ಟೈಮ್ ನೋಡಿದಾಗ ಆ ಕನೆಕ್ಟ್ ಗೊತ್ತಾಗುತ್ತೆ ಅನ್ಸುತ್ತೆ. So congrats, all the best Yelumale, and cinema ತುಂಬಾ ತುಂಬಾ ಚೆನ್ನಾಗಿ ಮೂಡ್ಲಿ.
Thank you, thank you very much ma'am, thank you. ಹೇಗೆ ಅನ್ಸ್ತು ಅಕ್ಕನ ರಿಯಾಕ್ಷನ್ ಕೇಳಿ?
ಸೂಪರ್ ರೀ. ಇದು ಅಂದ್ರೆ ನಮ್ದು ಎಸ್ಪೆಷಲಿ ಫ್ಯಾಮಿಲಿ ಇದ್ರೂ, ಅಂದ್ರೆ ಎಲ್ಲರೂ ಸಿನಿಮಾದಲ್ಲೇ ಇರೋದ್ರಿಂದ ಅವ್ರು ಹೇಳೋದು ಒಂದು ಒಂಚೂರು ತುಂಬಾ ಡೀಪ್ ಆಗಿ ನೋಡ್ಬಿಟ್ಟು ಹೇಳ್ತಾರೆ. ಸೊ ಅವ್ರ ಕಡೆಯಿಂದ ಈ ರೀತಿ ಒಂದು ರಿಯಾಕ್ಷನ್ ಬಂದಿದ್ದು ತುಂಬಾ ಖುಷಿ ಆಯ್ತು. ನಮ್ಮ ಪ್ರೇಮ್ ಸರ್ ಆಗಿರ್ಲಿ, ನಮ್ಮ ಅಕ್ಕ ಆಗಿರ್ಲಿ, ಅವರಿಂದ ಈ ತರ ರಿಯಾಕ್ಷನ್ ಬಂದು ಖುಷಿ ಆಯ್ತು. ಅಂಡ್ ಅಫ್ಕೋರ್ಸ್ ನಮ್ಮ ಜನದ ರಿಯಾಕ್ಷನ್ ನೋಡ್ಬಿಟ್ಟು ಇನ್ನೂ ಖುಷಿ ಆಯ್ತು. So very happy. ಇದೇ ರೀತಿ ಆಶೀರ್ವಾದ ಬರಲಿ ಅಂತ.
ನಾನು ಇಂಟರ್ವ್ಯೂ ಅಲ್ಲೇ ಹೇಳಿದ್ದೆ, ಈಗ ಫೈನಲ್ ಸಿನಿಮಾ ಮಾಡಾದ್ಮೇಲೆ 100% Su From So next ನಿಮ್ದೆ, ಡೌಟ್ ಇಲ್ಲ.
ಅಯ್ಯೋ.